ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಗತಿಗೆಟ್ಟ ಸರ್ಕಾರ ಇದೆ.
ಇವತ್ತು ಹೊಸದೊಂದು ಶಾಕ್ ಕೊಟ್ಟಿದ್ದಾರೆ. ಈ ಗೌರ್ಮೆಂಟು ಇದೇ ಥರ ಆದರೆ ತುಂಬ ಕಷ್ಟ ಆಗಿದೆ.
ಒಂದು ದಿನವೂ ನಾವು ಸೀಟ್ನಲ್ಲಿ ಕೂತು ಪ್ರಯಾಣ ಮಾಡೋ ಪ್ರಶ್ನೆನೇ ಬರ್ತಾ ಇಲ್ಲ. ಪ್ರತಿ ದಿನವೂ ನುಗ್ಗುನುಗ್ಗಲು.
ಇಲ್ಲಿರುವಂಥ ಬಸ್ಗಳನ್ನ ಒಮ್ಮೆ ಚೆಕ್ ಮಾಡಿ ನೋಡಿ, ಒಂದು ಬಸ್ಸಿಗೂ ಒಂದು ಸ್ಟೆಪ್ನಿ ಸಮೇತ ಇಲ್ಲ. ಅಂತ ಗತಿಗೆಟ್ಟ ಪರಿಸ್ಥಿತಿಗೆ ಇವತ್ತು ಕೆ ಎಸ್ ಆರ್ ಟಿ ಸಿನ ತಂದು ನಿಲ್ಲಿಸಿರುವಂಥ ಹಿರಿಮೆ ಇವತ್ತು ramalinga reddy ಮತ್ತು siddaramaiah ಅವರಿಗೆ.
ಈಗ ಸೀನಿಯರ್ ಸಿಟಿಸನ್ನು ಅಥವಾ ತುಂಬ ಅವಶ್ಯಕತೆ ಇದ್ದವರು ಅಥವಾ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಆ ಥರದವ್ರಿಗೆ ಕೊಟ್ಟರೆ ಅಟ್ಲೀಸ್ಟ್ ಒಂದು ಅದಕ್ಕೊಂದು ಅರ್ಥ ಬರುತ್ತೆ.
ಮಿಡಲ್ ಕ್ಲಾಸ್ ಕುಟುಂಬಗಳ ಫ್ಯಾಮಿಲಿ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ.
ಎಲ್ರಿಗೂ ನಮಸ್ಕಾರ. ಇದು ಪಬ್ಲಿಕ್ ಇಂಪ್ಯಾಕ್ಟ್ನ ಪಬ್ಲಿಕ್ ರೆಸ್ಪಾನ್ಸ್. ಹೊಸ ವರ್ಷದ ಗುಂಗಿನಲ್ಲಿರುವಂತಹ ಎಲ್ಲ ಮಧ್ಯಮ ವರ್ಗದವರಿಗೂ ಕೂಡ ರಾಜ್ಯ ಸರ್ಕಾರ ಒಂದು ಶಾಕನ್ನು ನೀಡಿದೆ. ಏನಂತ ಹೇಳಿದ್ರೆ, K S R T C ಬಸ್ನ ಬಸ್ ಚಾರ್ಜ್ ದರವನ್ನು ಫಿಫ್ಟೀನ್ ಪರ್ಸೆಂಟ್ ಹೈಕ್ ಮಾಡಿರುವಂಥದ್ದು. ಸೊ ಹಾಗಾಗಿ ಇವತ್ತು ನಾವು ಚಿಕ್ಕಮಗಳೂರಿನ K S R T C bus ಸ್ಟ್ಯಾಂಡ್ನಲ್ಲಿದ್ದೀವಿ. ಇಲ್ಲಿನ ಪ್ರಯಾಣಿಕರು ಇದ್ರ ಬಗ್ಗೆ ಏನು ಹೇಳ್ತಾರೆ ಅನ್ನುವಂಥದ್ದನ್ನು ಕೇಳ್ತಾ ಹೋಗೋಣ. ಇಲ್ಲೊಬ್ಬರು ಪ್ರಯಾಣಿಕರು ನಮ್ಮ ಜೊತೆಗಿದ್ದಾರೆ. ಸೊ ರಾಜ್ಯ ಸರ್ಕಾರ ಫಿಫ್ಟೀನ್ ಪರ್ಸೆಂಟ್ ಹೈಕ್ ಮಾಡಿದೆ ಚಾರ್ಜ್ನ. ಸೊ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಹದಿನೈದು ಪರ್ಸೆಂಟು ಜಾಸ್ತಿ ಮಾಡಿರೋದು ನಮಗೂ ಕೂಡ ಒಂದು ಜೇಬಿ ಕತ್ತರಿ ಅಂತ ಹೇಳ್ಬೋದು. ಈ ರೀತಿ ಜೇಬಿ ಕತ್ತರಿ ಆದರೆ ಪ್ರಯಾಣಿಕರಿಗೆ ಎಲ್ಲರಿಗೂ ತೊಂದರೆನೇ. ದಿನನಿತ್ಯ ಓಡಾಡೋರಿಗೂ ಸಾರ್ವಜನಿಕರಿಗೂ ಕೂಡ ತೊಂದರೆ ಆಗ್ತಾನೇ ಇದೆ. ದಿನನಿತ್ಯ ಮಹಿಳೆಯರಿಗೆ ಮಾತ್ರ ಫ್ರೀ ಮಾಡಿಬಿಟ್ಟು ನಮ್ಮ ಪುರುಷರಿಗೆ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ ಅಂದರೆ ಇದು ಯಾವ ಲೆಕ್ಕ ಅಂತೇಳಿ ಏನು ಹೇಳಕ್ಕೆ ಬರ್ತಾ ಇಲ್ಲ. ನಮ್ಮ ರಾಜ್ಯ ಸರ್ಕಾರ ಇದಕ್ಕೆ ಕ್ರಮನ ತಗೊಳ್ಕೋಬೇಕು. ಬೇಗ ಕ್ರಮ ತಗೊಂಡ್ರೆ ನಮ್ಮಂಥ ಮಿಡ್ಲ್ ಕ್ಲಾಸ್ ಪೀಪಲ್ಲು ಕೂಡ ಓಡಾಡೋಕ್ಕೆ ತುಂಬಾ ಅನುಕೂಲ ಆಗುತ್ತೆ ಅನ್ನೋದೊಂದು ವಿಷಯ.
ಆ್ಯಕ್ಚು ಇದು ನಮ್ಮ ಪ್ರಯಾಣಕ್ಕೆ ನಮ್ಮ ಪ್ರಯಾಣಿಕರಿಗೆ ಹಾಕಿರೋ ಬರೆ ಅಂತಲೇ ಹೇಳಬೇಕು ಸರ್ಕಾರ. ಯಾಕೆಂದರೆ ನಾವು ಪ್ರತಿನಿತ್ಯ ಓಡಾಡ್ತೇವೆ ಬಸ್ನಲ್ಲಿ. ಈಗ ಅವ್ರು ಯಾವುದೋ ಫ್ರೀ ಯೋಜನೆಗಳಿಗೋಸ್ಕರ ನಮ್ಮ ಮೇಲೆ ಬರೆ ಎಳೆಯೋದು ಅಷ್ಟು ಸರಿಯಾದ ಕ್ರಮ ಅಲ್ಲ ಅನ್ನೋದು ನನ್ನ ಸ್ವಂತ ಅಭಿಪ್ರಾಯ. ಯಾಕಂದರೆ ಈಗ ಮೊದಲನೇದಾಗಿ ಬಸ್ ಪ್ರಯಾಣನೇ ಭಾರಿ ರಿಸ್ಕಿ ಆಗೋಗ್ಬಿಟ್ಟಿದೆ. ಒಂದು ದಿನವೂ ನಾವು ಸೀಟ್ನಲ್ಲಿ ಕೂತು ಪ್ರಯಾಣ ಮಾಡೋ ಪ್ರಶ್ನೆನೇ ಬರ್ತಾ ಇಲ್ಲ. ಪ್ರತಿದಿನವೂ ನೂಕುನುಗ್ಗಲು. ಕೊಡಲಿ, ನನಗೆ ನನ್ನ ಪ್ರಕಾರ ನಿಜವಾಗ ರಿಯಾಯಿತಿ ಕೊಡಬೇಕಾದವರು ಈಗ ಸೀನಿಯರ್ ಸಿಟಿಸನ್ನು ಅಥವಾ ತುಂಬ ಅವಶ್ಯಕತೆ ಇದ್ದವರು ಅಥವಾ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಆ ಥರದವ್ರಿಗೆ ಕೊಟ್ಟರೆ ಅಟ್ಲೀಸ್ಟ್ ಒಂದು ಅದಕ್ಕೊಂದು ಅರ್ಥ ಬರುತ್ತೆ. ಬಟ್ ಈ ಥರ ಒಂದೇ ಸಲ ಹದಿನೈದು ಪರ್ಸೆಂಟ್ ಏರಿಕೆ ಮಾಡಿರೋದು ನಮ್ಮಂಥ ನೌಕರರಿಗೂ ಕೂಡ ಹೊರೆ, ಜನಸಾಮಾನ್ಯರಿಗೂ ಕೂಡ ಹೊರೆ ಅನ್ನೋದು ನನ್ನ ಸ್ವಂತ ಅಭಿಪ್ರಾಯ.
ಸೊ ಹೆಣ್ಮಕ್ಳಿಗೆ ಮಾತ್ರ ಫುಲ್ ಫ್ರೀ ಕೊಟ್ಟು ಈ ರೀತಿ ಉಳಿದಂಥವರಿಗೆ ಹದಿನೈದು ಪರ್ಸೆಂಟ್ ಹೈಕ್ ಮಾಡಿರೋದು, ಅದರಲ್ಲೂ ಕೂಡ ಹೊಸ ವರ್ಷ ಅಂತ ಖುಷಿಯಲ್ಲಿದ್ದಂಥವರಿಗೆ ಈ ರೀತಿಯಾದಂತಹ ಶಾಕ್ ನೀಡೋದ್ರ ಬಗ್ಗೆ
ನನ್ನ ಪ್ರಕಾರ ಈ ಲಿಂಗ ತಾರತಮ್ಯನೇ ಮಾಡಬಾರ್ದು. ಕೊಟ್ಟರೆ ಕಾಮನ್ನಾಗಿ ಕೊಡಬೇಕು, ಅಥವಾ ಯಾರಿಗೆ ಎಸೆನ್ಷಿಯಲ್ ಇದೆ, ಯಾರಿಗೆ ಅವಶ್ಯಕತೆ ಇದೆ ಅಂಥವ್ರಿಗೆ ಕೊಡೋದ್ರಲ್ಲಿ ಒಂದು ಅರ್ಥ ಇರುತ್ತೆ. ಬಟ್ ಎಲ್ರಿಗೂ ಕೊಡೋದು ಅಷ್ಟು ಸೂಕ್ತ ಅಲ್ಲ ಅನ್ನೋದು ನನ್ನ ಭಾವನೆ.
Thank you.
ರಾಜ್ಯ ಸರ್ಕಾರ ಏನು ಇವತ್ತು ಬಸ್ ದರನ ಬೆಲೆಯನ್ನು ಏರಿಸಿದೆ, ಇದು ಖಂಡನೀಯ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಗತಿಗೆಟ್ಟ ಸರ್ಕಾರ ಇದೆ. ಯಾಕೆ ಈ ಮಾತು ಹೇಳ್ತೇನೆ ಅಂತ ಹೇಳಿದ್ರೆ, ಇವತ್ತು ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಶಕ್ತಿ ಯೋಜನೆ ನೆಪದಲ್ಲಿ ಇವತ್ತು ಕರ್ನಾಟಕ ಜನದ ಜನರನ್ನು ಲೂಟಿ ಮಾಡಲು ಹೊರಟಿದ್ದು. ಇವತ್ತು ಕರ್ನಾಟಕ ರಸ್ತೆ ಸಾರಿಗೆ ಇಡೀ ದೇಶದಲ್ಲಿ ಮಾದರಿ ಸಾರಿಗೆ. ಇಂಥ ಸಾರಿಗೆಯನ್ನು ಗುಜಿರಿ ಸಾರಿಗೆ ಮಾಡಿದ ಸರ್ಕಾರ ಇದೆ, ಅದು siddaramaiah ಸರ್ಕಾರ. ಇವತ್ತು ನೀವು ಗಮನಿಸ್ಬೋದು, ಇಲ್ಲಿರುವಂಥ ಬಸ್ಗಳನ್ನ ಒಮ್ಮೆ ಚೆಕ್ ಮಾಡಿ ನೋಡಿ, ಒಂದು ಬಸ್ಸಿಗೂ ಒಂದು ಸ್ಟೆಪ್ನಿ ಸಮೇತ ಇಲ್ಲ. ಅಂಥ ಗತಿಗೆಟ್ಟ ಪರಿಸ್ಥಿತಿಗೆ ಇವತ್ತು ಕೆ ಎಸ್ ಆರ್ ಟಿ ಸಿನ ತಂದು ನಿಲ್ಲಿಸಿರುವಂಥ ಹಿರಿಮೆ ಇವತ್ತು ramalinga reddyಗೆ ಮತ್ತು siddaramaiah ಅವರಿಗೆ. ಇವತ್ತು ಜನರ ಮೇಲೆ ಬರೆಯ ಮೇಲೆ ಬರೆಯನ್ನು ಎಳೆಯುತ್ತಾ ಕೇವಲ ಗ್ಯಾರಂಟಿ ಹೆಸರಲ್ಲಿ ಜನರ ಜೋಬಿಗೆ ಕೈ ಹಾಕ್ತಾನೆ ಸರ್ಕಾರ ಇವತ್ತು ಹದಿನೈದು ಪರ್ಸ್ ಹದಿನೈದು ಪರ್ಸೆಂಟ್ ಏನು ಬೆಲೆ ಏರಿಕೆ ಮಾಡಿದೆ, ಇದು ಖಂಡನೀಯ. ಈ ಕೂಡಲೇ ಇದನ್ನ ವಾಪಸ್ ಪಡಿಬೇಕು. ನಮ್ಮಂಥ ಜನಸಾಮಾನ್ಯರು ದಿನನಿತ್ಯ ಬಳಸುವಂಥ K S R T C ಬಸ್ನ ಬೆಲೆ ಈ ರೀತಿ ಏರಿಕೆ ಆದರೆ ಬಡ ಜನರ ಮೇಲೆ ಬರೆ ಬಿದ್ದಂತಾಗುತ್ತೆ. ಹಾಗಾಗಿ ಈ ಕೂಡಲೇ ಆಗ್ರಹವನ್ನು ಮಾಡ್ತೀನಿ, ಸರ್ಕಾರ ಇದನ್ನು ವಾಪಸ್ ಪಡಿಬೇಕಂತ ಆಗ್ರಹವನ್ನು ಮಾಡ್ತೇನೆ.
ಮತ್ತೆ ಕೇವಲ ಇದೊಂದು ಅಂತಲ್ಲ, ಇಲ್ಲಿವರೆಗೆ ರಾಜ್ಯ ಸರ್ಕಾರ ಅನೇಕ ರೀತಿಯಾದಂತಹ ಬೆಲೆ ಏರಿಕೆಗಳನ್ನು ಮಾಡ್ತಾ ಇದೆ. ಸೊ ತಮ್ಮ ಬಿಟ್ಟಿ ಯೋಜನೆಗಳಿಗೋಸ್ಕರ ಜನರಿಗೆ ಹೆಚ್ಚು ತೆರಿಗೆಗಳನ್ನು ಹಾಕ್ತಾ ಇದೆ, ಬೆಲೆ ಹೆಚ್ಚಳ ಮಾಡ್ತಾ ಇದೆ, ಮಧ್ಯಮ ವರ್ಗದವ್ರಿಗೆ ಸಮಸ್ಯೆಯನ್ನು ಮಾಡ್ತಾ ಇದೆ ಅಂತ ಹೇಳಿ ಜನರ ಅಭಿಪ್ರಾಯ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಉದಾಹರಣೆಗೆ ಹರಿಯಾಣದ ಸರ್ಕಾರ ಏನು ಆ ಯೋಜನೆಗಳನ್ನ ವಾಪಸ್ ಪಡೆಯುವ ಹಂತಕ್ಕೆ ಇವತ್ತು ಬಂದು ನಿಂತಿದೆ. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲೂ siddaramaiah ಅವರ ಕೆಟ್ಟ ಆರ್ಥಿಕ ನೀತಿಗಳಿಂದ ಇವತ್ತು ಕರ್ನಾಟಕದ ಜನ ತಲೆದಗ್ಸುವಂಥ ದಿನಗಳು ಭಾಳ ದಿನ ಇಲ್ಲ. ಇವತ್ತು ಬೆಂಗಳೂರಿನಲ್ಲಿ ನೀರಿನ ಬೆಲೆ ಏರಿಕೆ ಮಾಡಿದ್ರು, ಎಣ್ಣೆಯ ಬೆಲೆ ಏರಿಕೆ ಮಾಡಿದ್ರು. ಜನಸಾಮಾನ್ಯರು ಕಷ್ಟಪಟ್ಟು ದಿನನಿತ್ಯ ಕಷ್ಟಪಡ್ತಾರೆ. ಇದು ಜನಸಾಮಾನ್ಯರ ಪರ ಇರುವಂಥ ಸರ್ಕಾರ ಹೇಳ್ತಾರೆ, ಆದರೆ ಇದು ಜನಸಾಮಾನ್ಯರ ವಿರೋಧಿ ಸರ್ಕಾರ ಅಂತ ನಾನು ಹೇಳ್ತೇನೆ.
ಗೌರ್ಮೆಂಟಿಂದ ತುಂಬ ಸಾಮಾನ್ಯ ಜನರದ್ದು ಹೊಟ್ಟೆ ಮೇಲೆ ಭಯಂಕರ ಬರೆ ಬೀಳ್ತಿದೆ. ಕಾರಣ ಬಂದ್ಬಿಟ್ಟು ಈಗ ಫ್ರೀಯಾಗಿ ಕೊಡ್ತಾ ಇರೋದು ಮೇಜರ್ ಅದೇನೇ ಅಂತ ಎಲ್ಲರ ಮನಸ್ಸಿಗೂ ಬಂದಿದೆ. ಅವ್ರದ್ದು ಅಷ್ಟೊಂದು ಫ್ರೀ ಕೊಟ್ಟು ಈ ಕಡೆಯಿಂದ ಕೊಡ್ತಿದ್ದಾರೆ, ಒಂದು ವರ್ಗಕ್ಕೆ ಫ್ರೀ ಕೊಡ್ತಿದ್ದಾರೆ, ಇನ್ನು ಕೆಲವೊಂದು ವರ್ಗ ಮಿಡ್ಲ್ ಕ್ಲಾಸು ದುಡಿಯೋಂಥವ್ರಿಗೆ ಹೊಟ್ಟೆ ಮೇಲೆ ತುಂಬ ಬರೆ. ಈ ಬಾಂಡ್ ಪೇಪರ್ ಆಗಲಿ, ಬಾಂಡ್ ಪೇಪರಿಂದು ತುಂಬ ಹೈಕ್ ಮಾಡಿದ್ರು, ಮತ್ತು ಈಗ ಬಸ್ ಚಾರ್ಜ್ ಮಾಡಿದ್ರು. ಈಗ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಹೊಸ ವರ್ಷ ನ್ಯೂ ಇಯರ್ ಸೆಲೆಬ್ರೇಷನ್ ಮುಗಿಸಿ ಏನು ಕೆಲವೇ ಗಂಟೆಗಳಲ್ಲೇ ಮತ್ತೆ ಈಗ ಇವತ್ತು ಹೊಸದೊಂದು ಶಾಕ್ ಕೊಟ್ಟಿದ್ದಾರೆ. ಈ ಗೌರ್ಮೆಂಟು ಇದೇ ಥರ ಆದರೆ ತುಂಬ ಕಷ್ಟ ಆಗಿದೆ. ಮಿಡ್ಲು ಫ್ಯಾಮ್ ಮಿಡ್ಲು ಕ್ಲಾಸ್ ಫ್ಯಾಮಿಲಿಯವರು ಲಿವಿಂಗ್ ಕಾಸ್ಟು ತುಂಬ ಹೈ, ಅಂದರೆ ಜೀವನ ಮಾಡೋದೇ ತುಂಬ ಸಮಸ್ಯೆ ಬರ್ತಾಯಿದೆ. ಇದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ತಗೊಂಡು ಮಾ ನೋಡ್ಕೊಬೇಕು, ಅಂದರೆ ಗೌರ್ಮೆಂಟ್ ಗೌರ್ಮೆಂಟಿನ ಕಡೆಯಿಂದ.
ರಾಜ್ಯ ಸರ್ಕಾರ ಉಚಿತ ಭಾಗ್ಯಕ್ಕೋಸ್ಕರ ಸಾರ್ವಜನಿಕರ ಹಾಗೆ ಮಧ್ಯ ಜನ ಮಧ್ಯ ಜನಾಂಗದ ಮೇಲೆ ಹೊಟ್ಟೆಯ ಮೇಲೆ ಹೊಡೆಯುವಂಥ ಕೆಲಸ ಮಾಡ್ತಾ ಇದೆ. ಮದ್ಯಪಾನದ ಮೇಲೆ ಬೆಲೆ ಜಾಸ್ತಿ ಆಗಿದೆ, ಬಾಂಡ್ ಪೇಪರ್ ಮೇಲೆ ಬೆಲೆ ಜಾಸ್ತಿ ಆಗ್ತಿದೆ, ದಿನಸಿ ಐಟಮ್ಗಳ ಮೇಲೆ ಬೆಲೆ ಜಾಸ್ತಿ ಆಗ್ತಾ ಇದೆ. ಸೊ ಈ ರೀತಿ ಈ ಮಿಡಲ್ ಕ್ಲಾಸ್ ಕುಟುಂಬಗಳ ಫ್ಯಾಮಿಲಿ ಮೇಲೆ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾಯಿದೆ. ಹಾಗೆ ಮತ್ತು ಇವಾಗ ಬಸ್ ಟಿಕೆಟನ್ನು ಕೂಡ ಹದಿನೈದು ಪರ್ಸೆಂಟು ಹೆಚ್ಚಿಗೆ ಮಾಡುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಿದೆ. ಇದರಿಂದ ಮಿಡಲ್ ಕ್ಲಾಸ್ ಕುಟುಂಬಗಳಿಗೆ ಹೆಂಗಸರು ಫ್ರೀಯಾಗಿ ಹೆಂಗೋ ಹೋಗ್ತಾರೆ, ಆದರೆ ಗಂಡಸರಿಗೆಲ್ಲ ಹದಿನೈದು ಪರ್ಸೆಂಟು ಜಾಸ್ತಿ ಬಸ್ ಬಸ್ ಚಾರ್ಜನ್ನು ಜಾಸ್ತಿ ಮಾಡಿದರೆ ಭಾಳ ಕಷ್ಟ ಆಗುತ್ತೆ. ಹಾಗಾಗಿ ಈ ಕೂಡಲೇ ಉಚಿತ ಬಸ್ ಸೇವೆಯನ್ನು ನಿಲ್ಲಿಸಬೇಕು. ನಾನೊಬ್ಬ ಸಾಮಾನ್ಯ ಪ್ರಯಾಣಿಕನಾಗಿ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತೀನಿ.
ಫಿಫ್ಟೀನ್ ಪರ್ಸೆಂಟ್ ಜಾಸ್ತಿ ಮಾಡಿರೋದು ಜನಸಾಮಾನ್ಯರಿಗೆ ತುಂಬ ತೊಂದರೆಗೆ ಸಿಕ್ಕಾಕೊಳ್ಬೇಕಾಗುತ್ತೆ. ಕೊಡೋ ಸಂಬಳದಲ್ಲೇ ಎಲ್ಲದನ್ನೂ ಮನೆ ನಿಭಾಯಿಸಬೇಕಾಗುತ್ತೆ. ಈ ಹದಿನೈದು ಪರ್ಸೆಂಟ್ ಈಗ ನಮಗೆ ಕೊಡೋ ಸಂಬಳದಲ್ಲಿ ನಿಭಾಯಿಸೋದು ತುಂಬ ಕಷ್ಟ ಇದೆ. ಮತ್ತು ಹೆಚ್ಚು ಬಸ್ಸಲ್ಲಿ ಓಡಾಡೋರು ಕೂಲಿ ಕಾರ್ಮಿಕರು, ದುಡಿಯೋಂಥ ವರ್ಗ. ಆ ವರ್ಗಕ್ಕೆ ಹೆಚ್ಚು ಮಾಡಿರೋಂಥದ್ದು ಮಾಡಬಾರ್ದು. ದಯಮಾಡಿ ಇದ್ರ ಬಗ್ಗೆ ಸರ್ಕಾರ ಕೂಡಲೇ ಗಮನ ಹರಿಸ್ಬೇಕಂತೇಳಿ ವಿನಂತಿ ಮಾಡ್ಕೊಳ್ತೀನಿ.
ಫಿಫ್ಟೀನ್ ಪರ್ಸೆಂಟ್ ಹೈಕ್ ಮಾಡಿರೋದು ನಮ್ಮಂಥ ಬಸ್ಸಲ್ಲಿ ಓಡಾಡೋರಿಗೆ ತೊಂದರೆ ಆಗ್ತಾಯಿದೆ. ಮ ಈ ಬಸ್ಗಳಂತಲ್ಲೂ ಸಿಕ್ಕಾಪಟ್ಟೆ ರಶ್ ಆಗ್ತಾಯಿದೆ. ಮತ್ತು ಈಗ ಸೀಟ್ ಜಾಸ್ತಿ ಇದು ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿರೋದು ಈ ಜನಸಾಮಾನ್ಯರಿಗೆಲ್ಲ ತುಂಬ ತೊಂದರೆ ಆಗುತ್ತದೆ ಅಂತ ಹೇಳ್.
ಇದು public impact, ಜನಶಕ್ತಿಯೇ ನಿರ್ಣಾಯಕ.